ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ವಹ್ನಿಕುಲ ತಿಗಳ ಕ್ಷತ್ರಿಯರ ಐದನೇ ವರ್ಷದ ಕ್ರಿಕೆಟ್ ಕ್ರೀಡಾಕೂಟ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಆಟದ ಮೈದಾನದಲ್ಲಿ ಕೆಪಿಎಲ್ ಕ್ಷತ್ರಿಯ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪಂದ್ಯಾವಳಿ ಎರಡು ದಿನಗಳ ಕಾಲ ನಡೆದಿದ್ದು, ಶನಿವಾರ ಪ್ರಾರಂಭಗೊಂಡು ಭಾನುವಾರ ಸಂಜೆ ಮುಕ್ತಾಯವಾಯಿತು. ಇದರಲ್ಲಿ ಮೊದಲನೇ ಬಹುಮಾನ ಭೀಮಾ ತಂಡ ಪಡೆದು ವಿಜಯೋತ್ಸವವನ್ನು ಆಚರಿಸಿದರು ಹಾಗೂ ಎರಡನೇ ಬಹುಮಾನ ಧರ್ಮರಾಯ ತಂಡ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಸಾಯಿ ಮಂಜುನಾಥ್ ಮಹಾರಾಜ್ ಸ್ವಾಮೀಜಿಗಳು, ಶಿವನಾಪುರದ ಶ್ರೀ ಶ್ರೀ ಪ್ರಣವಾನಂದಪುರಿ ಸ್ವಾಮೀಜಿಗಳು, ರಾಜ್ಯ ರೇಷ್ಮೆ ಉದ್ಯಮಿಗಳ ನಿಗಮ ಮಂಡಳಿ ಮಾಜಿ ನಿರ್ದೇಶಕರಾದ ಎಸ್ಆರ್ಎಸ್ ದೇವರಾಜ್, ವಿಜಯಪುರ ಪುರಸಭಾ ಅಧ್ಯಕ್ಷೆ ಭವ್ಯ ಮಹೇಶ್, ಬೂದಿಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಕೋಟಿ ನಾರಾಯಣಸ್ವಾಮಿ, ಮುಖಂಡರುಗಳಾದ ವಿಜಯಪುರ ಪಟ್ಟಣದ ಕನಕರಾಜ್, ಕೆವಿ ಮುನಿರಾಜ್, ಜಿಎಂ ಚಂದ್ರು, ಮುನಿವೀರಣ್ಣ, ಆಯೋಜಕರುಗಳಾದ ಚನ್ನಕೃಷ್ಣ, ಸುರೇಶ್, ಅರುಣ್, ಲೋಕೇಶ್, ಶಾಂತಕುಮಾರ್ ಹಾಗೂ ಎಲ್ಲಾ ಕ್ರೀಡಾ ಸ್ಪರ್ಧಿಗಳು ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಆಗಮಿಸಿದ್ದ ಮುಖಂಡರುಗಳಿಗೆ ಸನ್ಮಾನ ಸಹ ನಡೆಯಿತು. ವರದಿ ರಾಜುಗೌಡ.
ಹಿರಿಯ ಸಮುದಾಯದ ನಾಯಕರುಗಳು ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಆಗಿದ್ದು ಕೆಲಸ ಮಾಡಿದ್ರೆ ಮಾತ್ರ ಏನ್ ಬೇಕಾದ್ರೂ ಗುರಿನ ನಾವು ಸಾಧಿಸ್ಬೋದು. ಹಂಗೆ ನಮ್ಮ ಸಮುದಾಯಕ್ಕೆ ಕೆಲವು ಒಂದು ವಿಷಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ, ಇವತ್ತು ಕ್ರೀಡೆಕೂಟ ಇದ್ದು ಯಾರಲ್ಲಿ ಭೇದ ಭಾವನೆ ಇಲ್ಲ. ನಾನು ಆ ಪಕ್ಷದವನು ಈ ಪಕ್ಷದವನು ಅನ್ನೋ ಒಂದು ಮಾತಿಲ್ಲ. ನಾವು ಒಂದೇ ಕ್ಷತ್ರಿಯರು ತಿಗಳರು ಅನ್ನೋ ಒಂದು ವಿಚಾರದಲ್ಲಿ ಯೋಚನೆ ಮಾಡಿ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದ್ದೀರ ಎರಡು ದಿನ, ಅವ್ರಿಗೆ ನಾನು ಕೃತಜ್ಞತೆಯನ್ನ ಕಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಕ್ರೀಡೆ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಅವಶ್ಯಕತೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ವಿಜಯಪುರದಲ್ಲಿ ಬೇರೆ ಯಾವ್ದು ಕಬಡ್ಡಿ ಆಗ್ಲಿ ಅವೆಲ್ಲ ಆಯೋಜನೆ ಮಾಡ್ಬೇಕಂದ್ರೆ ತುಂಬಾ ಇಷ್ಟ ಎಲ್ಲರಿಗೂ ಕೂಡ. ವಿಜಯಪುರದಲ್ಲಿ ಬರೀ ಕ್ರಿಕೆಟ್ ಅಂದ್ರೆ ತುಂಬಾ ಕ್ರೇಜು. ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲ, ಜಿಲ್ಲೆ ಮಟ್ಟಕ್ಕೆ ಎಲ್ಲಾ ತಾಲೂಕುಗಳಲ್ಲಿ ಇರ್ತಕ್ಕಂತ ಒಂದು ತಂಡಗಳನ್ನ ಕರೆಸಿ ಇದೇ ವಿಜಯಪುರದಲ್ಲಿ ಮುಂದಿನ ವರ್ಷಕ್ಕೆ ಈ ಕ್ರೀಡೆಯನ್ನ ಆಯೋಜನೆ ಮಾಡಬೇಕು.